ಟೆಂಡರ್ ಆಗಿರ್ತಕ್ಕಂಥದ್ದು. ಟೆಂಡರ್ ತಗೊಂಡಂಥ ವ್ಯಕ್ತಿ ಇದ್ರ ಕಾಮಗಾರಿನ ಕಳಪೆ ಕಾಮಗಾರಿ ಮಾಡಿ ಅರ್ಧ ಹಂತದಲ್ಲಿ ನಿಲ್ಲಿಸಿ ಹೋಗಿರ್ತಕ್ಕಂಥದ್ದು. ಈ ಯೋಜನೆ ಮಾಡಿರ್ತಕ್ಕಂಥದ್ದು ಸೆಂಟ್ರಲ್ ಗವರ್ಮೆಂಟ್ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ಸರ್ಕಾರಗಳ ಅಡಿಯಲ್ಲಿ ಈ ಯೋಜನೆ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು. ಆದ್ರೆ ಇದರಲ್ಲಿ ಇಲ್ಲಿವರೆಗೂ 5ರಿಂದ 22 ಅಂದ್ರೆ 5 ವರ್ಷ, ಸುಮಾರು 5 ವರ್ಷ, ಇದು 6ನೇ ವರ್ಷ ರನ್ನಿಂಗ್ ಇದೆ. ಒಂದೇ ಒಂದು ನೀರು ಹನಿ ಯಾವುದೇ, ಮತ್ತೆ ಪ್ರತಿಯೊಂದು ಮನೆಗೂ ನಲ್ಲಿ ಕೂರಿಸಿದ್ದಾರೆ, ಬಟ್ ಅದರ ನೀರಿಲ್ಲ, ಎಲ್ಲಾ ಪೈಪ್ಗಳನ್ನು ಒಡೆದೋಗಿದ್ದಾವೆ. ಇದಕ್ಕೆ ಕೇಳ್ತಕ್ಕಂಥ ಅಧಿಕಾರಿಗಳು ಇಲ್ಲ, ಶಾಸಕರು ಇಲ್ಲ, ಇಲ್ಲಿನ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಆದಂತವ್ರು ಮಾತಾಡ್ತಾ ಇಲ್ಲ, ಅಧಿಕಾರಿಗಳು ಸಹ ಕೇಳ್ತಾ ಇಲ್ಲ. 70% ಬಿಲ್ ಎತ್ಕೊಂಡಿದ್ದೀವಿ, ನೀವು ಏನ್ ಬೇಕಾದ್ರೆ ಮಾಡ್ಕೊಳ್ರಿ ನೀವು ಅಂತ ಅನ್ನೋ ಮಾತನ್ನ ಆಡಿದ್ರಂತೆ ಟೆಂಡರ್ ತಗೊಂಡಿರ್ತಕ್ಕಂಥ ವ್ಯಕ್ತಿ ಕಾಂಟ್ರಾಕ್ಟರ್ ಪ್ರಭುಗೌಡ ಎಂಬ ವ್ಯಕ್ತಿ ಟೆಂಡರ್ ತಗೊಂಡಿರ್ತಕ್ಕಂಥವ್ರು ಕಾಂಟ್ರಾಕ್ಟರ್, ನಮ್ದು 70% ಬಿಲ್ ಆಗಿದೆ, ನೀವೇನ್ ಬೇಕಾದ್ರೆ ಮಾಡ್ಕೊಡ್ರಿ, ಎಲ್ಲಾರು ಕಂಪ್ಲೇಂಟ್ ಮಾಡ್ರಿ ಅನ್ನೋ ಮಾತನ್ನ ಅವರು ಹಾಡ್ತಾ ಇದ್ದಾರೆ.
ಪ್ರಭುಗೌಡ ಎಂಬ ವ್ಯಕ್ತಿ.
ನೀವೇನ್ ಬೇಕಾದ್ರೆ ಮಾಡ್ಕೊಡ್ರಿ, ಎಲ್ಲಿ ಹೋಗ್ತೀರಿ ಹೋಗ್ರಿ ಅನ್ನೋ ವಿಚಾರದಲ್ಲಿ ಅವ್ರು ಮಾತಾಡ್ತಾರೆ. ಈಗ ಅವರು ಅಧಿಕಾರಿಗಳು ಶಾಮೀಲ್ ಇರೋದ್ರಿಂದನೇ ಅವರು ಆ ರೀತಿ ಮಾತಾಡ್ತಾರೆ.
ಐ ರೇಟಿಂಗ್ ಅದ್ರಿ.
ಅವರು ಈಗ ಅಧಿಕಾರಿಗಳಿಗೆ ಏನಾದ್ರು ಸಮಥಿಂಗ್ ಕೊಟ್ಟಿದ್ದ ಉದ್ದೇಶದಿಂದನೇ ಅವ್ರು ಆ ರೀತಿ ಮಾತಾಡ್ತಾರೆ. ಅದೊಂದು ಬಲ ಇರ್ಬೇಕಲ್ಲ ಅವ್ರಿಗೆ, ಆ ಕಾರಣಕ್ಕಾಗಿ ಅವ್ರು ಆ ರೀತಿ ಮಾತಾಡ್ತಾ ಇದ್ದಾರೆ. ಬಟ್ ಇದನ್ನ ಸರಿಯಾಗಿ ಇದಕ್ಕೆ ಸಂಬಂಧಪಟ್ಟಂತ ಸಚಿವರಾಗಿರ್ಬೋದು, ಇಲ್ಲಿನ ಲೋಕಲ್ ಶಾಸಕರಾಗಿರ್ಬೋದು, ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಇಲ್ಲ ಅಧಿಕಾರಿಗಳಾಗಿರ್ಬೋದು, ಯಾರಾದ್ರೂ ಇದ್ರ ತಮ್ಮ ಗಮನಕ್ಕೆ ತೆಗೆದುಕೊಂಡು ಇದನ್ನು ಸರಿಯಾದ ರೀತಿಯಲ್ಲಿ ಮತ್ತೆ ಏನು ಇದನ್ನ ತನಿಖೆ ಮಾಡಿಸ್ಬೇಕು. ಯಾಕಂದ್ರೆ ಕಾಮಗಾರಿ ಪೂರ್ತಿ A to Z ಪೂರ್ತಿ ಕಳಪೆ ಕಾಮಗಾರಿ ಇದೆ. ಯಾವುದೇ ಕಾಮಗಾರಿ ಒಂದೇ ಒಂದು ನಯ ಪೈಸಲ್ ಆಗಿಲ್ಲ. ಈಗ ನೀವು ನೋಡಿದ್ರೆ ಈಗ ಮೆಟ್ಲು, ಒಂದು ಮೆಟ್ಲು ಯಾವ ರೀತಿ ಕಾಂಕ್ರೀಟ್ ಹಾಕ್ತಾರೆ, ಸುಮ್ಮನೆ ಕೈಯಿಂದ ಕಿತ್ತಿದ್ರೆ ಕಾಂಕ್ರೀಟ್ ಕಿತ್ತು ಹೋಗಿದ್ದು ಉದುರೋಗ್ತಾ ಇದೆ.
ರಾಡಿಲ್ಲ, ಏನಿಲ್ಲ.
ಚೆತ್ತು ಕೂಡ ಹಾಕಿಲ್ಲ, ಬರೀ ರಾಡ್ ಕಟ್ಟಿದ್ದಾರೆ, ಸೀಟ್ ಹೊಡೆದೋಗಿದ್ದಾರೆ. ಇಲ್ಲಿಗೆ ಸುಮಾರು 4 ವರ್ಷ ಆಯ್ತು. ಸೀಟ್ ಏನಾದ್ರು ಗಾಳಿ ಬಿಟ್ಟು ಗಾಳಿಗೆ ಏನಾದ್ರು ಹಾರ್ಕೊಂಡು ಹೋದ್ರೆ ಪಕ್ಕದಲ್ಲಿ ರೋಡ್ ಇದೆ, ರಸ್ತೆ ಇದೆ, ಗಾಡಿಲಿ ಹೋಗೋರು ಬರೋರಿಗೆ ತಲೆ ಮೇಲೆ ಬಿದ್ದರೆ ಪ್ರಾಣ ಹಾನಿ ಆಗುವಂತ ಸಂದರ್ಭ ಇದೆ ಇದು. ಇದನ್ನ.
ನೀರಿನ ಟ್ಯಾಂಕ್ ನೋಡ್ರಿ ಸರ್, ಇದಕ್ಕೆ ಏನ್ ಕ್ಯೂರಿಂಗ್ ಇಲ್ಲ, ನೀರ್ ಇಲ್ಲ, ಏನಿಲ್ಲ.
ಏನಿಲ್ಲ.
ಇದ್ರನ್ನ ಫೌಂಡೇಶನ್ ಸರಿಯಾಗಿ ಫೌಂಡೇಶನ್ ಇಲ್ಲ, ಏನಿಲ್ಲ.
ಹೆಸರಿಗೆ ಒಂದು ಗೋಣ್ ಚೀಲ ಕಟ್ಟಿರ ಒಂದ್ ಎರಡು.
ಅಲ್ಲ, ಇದು ಎದ್ರ ಸಲ ಕಟ್ಟಕತ್ತೀರಿ ನೀರಿನ ಟ್ಯಾಂಕ್?
ಇದು ಊರಿಗೆ ನೀರ್ ಬೇಕಂತ ಕಟ್ಟಕತ್ತಾರ್ರಿ.
ಅದು ಜಜಂಬಕ ಕಲೆಕ್ಷನ್ ಕೊಡೋದಕ್ಕೆ.
ಊರಿಗೆ ನೀರಲ್ಲ, ನೀರೇ ಕುಡಿಸ್ತಾರೆ.
ಕುಡಿಯ ನೀರಿಗೆ
ನೀ ಬಗಲಾಗಿದ್ದ ಜನಗಳಿಗೆ ಎಣನೆ ಮಾಡಿಸ್ತಾರೆ, ಗೊತ್ತಿಲ್ರಿ ಅದನ್ನ ಕಟ್ಟಿ ಕೇಸಿಂದ.
ಹ್ಮ್ ಹ್ಮ್
ಇದು ಸರಿಯಾದ ರೀತಿಯಿಂದ ಕ್ಯೂರಿಂಗ್ ಆಗಿಲ್ಲ ಅಂದಾಗ ಇದು ಬಗ ಬಿದ್ದ ಕೇಸಿಂದ ಜನ ಹಾನಿ ಆಗ್ತಕ್ಕಂಥ ಸಂಭವ ಆದ್ರಿ ಇದು.
ಹ್ಮ್
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಿಂದ ಮಾತಾಡಲ್ಲ, ನಮ್ಮ ಶಾಸಕರನ್ನು ಮಾತಾಡಲ್ಲ, ನಮ್ಮ ಜಿಲ್ಲಾ ಉಸ್ತುವಾರಿಗಳನ್ನು ಮಾತಾಡಲ್ಲ, ಯಾರು ಮಾತಾಡಲ್ಲ.
ಕಾಮಗಾರಿಕೆ ಮಾಡ್ಬಿಟ್ರ.
ಜಿಲ್ಲೆನಾಗ ಪೂರ ಪ್ರತಿ ಒಂದನು ಯಾವುದೇ ಕಾರ್ಯನೂ ಆಗಿಲ್ಲ ರೀ.
ಹ್ಮ್
ಜೆಜೆಎಂ ಪೂರ ಕಳಪೆ ಕಾಮಗಾರಿ ಅದ ರೀ. ಯಾರು ಶಾಸಕರು ಒಬ್ಬರನ್ನ ಇದ್ರ ಬಗ್ಗೆ ಧ್ವನಿ ಹತ್ತಕ್ಕಂಥ ಶಾಸಕರು ಬರ್ತಾ ಇಲ್ಲ. ನೀರಿನ ಸಮಸ್ಯೆ ತುಂಬಾ ಅದ್ರಿ ನಮ್ಮ ಗ್ರಾಮದಾಗನು ಅದ, ಎಲ್ಲ ಗ್ರಾಮದಾಗನು ಅದ.
ಇವಾಗ ಬೇಸಿಗೆ ಬೇರೆ ಬರತೈತಿ
ಇವಾಗ ಬೇಸಿಗೆ ಬಂತು, ಬೇಸಿಗೆ ನೀರ್ ಯಾರು ಕುಡಿಬೇಕು? ನೀರು ಇದು ಟ್ಯಾಂಕ್ ಯಾಕೆ ಮಾಡ್ಯಾರ ಸರ್ಕಾರ? ನಮಗೆ ನೀರು ಬೇಕಂತಾನೆ ಮಾಡ್ಯದ. ಇವಾಗ 5 ವರ್ಷ ಆಯ್ತ್ರಿ ಇದು ಚಾಲು ಕೇಸಿಂದ. 5 ವರ್ಷದಿಂದ ಯಾರು ಈ ಕಡೆ ತಿರುಗಿನೂ ಸಹ ನೋಡವಲ್ರಿ. ನೀರಿನ ಟ್ಯಾಂಕ್ ಅಂತ ಪೂರಾ ಸತ್ಯನಾಶ ಮಾಡಿಟ್ಟಾರ. ಇದನ್ನೇನಿಲ್ಲ, ಕಿತ್ತಿದ್ರೇನೆ ಉಚಿತ ಮೊಳಗತ್ರಿ.
ನೋಡಿ, ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟಿದಾರ.
ಹ್ಮ್.
ಇದು ನೋಡಿ ಹಿಂಗೆ.
ಇದು ಅರ್ಧಂಬರ್ಧ ಕೆಲಸ ಆಗ್ಯದ್ರಿ.